ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ನಮಸ್ತೆ, ಹೇಳಿ ಸರ್.
ಹಾಂ, ನಮಸ್ತೆ ಸರ್, ಹೇಳಿರಿ ಸರ್, ಕಾರ್ ಗಾಡಿ ಹಾಕಿದ್ರಲ್ಲ?
ಹ್ಞೂ sir, Ford Figo petrol variant.
Ford Figo ಐತ್ರಿ ಇದು?
ಹೌದು sir.
Okay, model sir?
Sir, 2010 ಮಾಡಲು.
2010 ಮಾಡಲ್ ಐತ್ರಿ ಇದು?
ಹೌದು ಸರ್.
ಓಕೆ, ಓನರ್ ಎಷ್ಟಾಗಿರ್ತದೆ ಸರ್ ತಾವು ಗಾಡಿಗೆ?
ಸರ್, ಓನರ್ ಇದಕ್ಕೆ ಫೋರ್ತ್ ಓನರ್ ಆಗಿದೆ ಸರ್.
ಹ್ಞೂ, ನಾಲ್ಕು ಓನರ್ ಆಗಿದ್ರೆ ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ ಅಂದ್ರೆ.
ಹೌದು ಸರ್, ಹೌದು ಸರ್.
ಹಾಂ, ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗೂ ಆಗಿದೆ ಸರ್, ನಿಮಗೆ ಒಂದು 94,000 ಓಡಿದೆ sir.
Okay sir, tyre condition ರೀ ಯಾವ ಥರ ಇಟ್ಕೊಂಡಿರಾ?
ನಾಲ್ಕು 80-85% ಟೈರ್ಸ್ ಐತೆ ಸರ್.
ಸ್ಟೆಪ್ನಿ ರೀ?
ಸ್ಟೆಪ್ನಿ ಒಂದು 50% ಇಟ್ಕೊಳ್ಳಿ.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ರೀ, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರಿ ಸರ್?
ಇಂಜಿನ್ ಕಂಡೀಷನ್ ಅಂತೂ ಏನೂ ಮಾತಾಡೋಂಗಿಲ್ಲ, ಪೆಟ್ರೋಲ್ ವೇರಿಯಂಟು ಸೂಪರ್ ಕಂಡೀಷನಲ್ಲಿ ಐತೆ.
ಓಕೆ.
ಹಾಂ, ಬಾಡಿ ಲೈನ್ ಅಂತೂ 100% accident free vehicle.
Okay sir, engine mechanical ಕೆಲಸ ಆಗಿಲ್ಲ ರೀ ಸರ್, ಸಿವಿಲ್ ಇಂಜನ್ ಐತ್ರಿ?
ಇಲ್ಲ ಇಲ್ಲ, sealed engine, sealed engine.
Okay, ಏನು ಕೊಡ್ತೈತ್ರಿ ಸರ್ ಮೈಲೇಜ್ ಎಲ್ಲ?
ಅದು ಮೈಲೇಜ್ ನಿಮಗೆ 15 ಬರುತ್ತೆ.
15ರ ತನಕ ಕೊಡ್ತೈತ್ರಿ?
15 ಬರುತ್ತೆ.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಆ್ಯಡ್ ಮಾಡಿರಿ ಕಂಪ್ನಿ ಬಿಟ್ಟಿಟ್ಟು ಅಷ್ಟೇ ಅಲ್ಲದೆ ತಮ್ಮ ಕಡೆಯಿಂದ?
ಕಂಪ್ನಿ ಫಿಟೆಡ್ ಏನಿಲ್ಲ, ಕಂಪ್ನಿ ಫಿಟೆಡ್ ಏನು ಬಂದಿದೆ ಅದೇ ಸ್ಟಾಕಲ್ಲಿ ಬರುತ್ತಲ್ಲ ಅಷ್ಟೇ ಐತೆ. AC ಐತೆ, ಪವರ್ ಸ್ಟೀರಿಂಗ್ ಐತೆ.
ಹ್ಞೂ ಹ್ಞೂ
ಟೂ ಡೋರ್ ಪವರ್ ವಿಂಡೋ ಐತೆ, ಸೆಂಟರ್ ಲಾಕ್ ಐತೆ.
ಓಕೆ.
ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಐತೆ.
ಹ್ಞೂ ಹ್ಞೂ
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗೆಲ್ಲ ಐತ್ರಿ?
ರನ್ನಿಂಗ್ ಐತೆ, ರನ್ನಿಂಗ್ ಐತೆ.
ಓಕೆ, ಎಷ್ಟು ಮಂತ್ ಐತ್ರಿ?
ಹಾಂ.
ಎಷ್ಟು ಮಂತ್ ಐತ್ರಿ FC insurance?
Fresh FC, fresh insurance.
ಎರಡು ಫ್ರೆಶ್ ಸಿಗ್ತೈತೆ ರೀ ಗಾಡಿ ತೊಗೊಂಡವ್ರಿಗೆ?
ಹೌದು.
ಓಕೆ ಸರ್, ಏನು ಕೋಟ್ ಮಾಡ್ತೀರಿ ಸರ್ ತಾವು ಪ್ರೈಜು?
ಸರ್, ಇದಕ್ಕೆ ಪ್ರೈಸು ₹1,69,000 ಕೊಟ್ಟು ಮಾಡ್ತಾಯಿದ್ದೀನಿ.
ಹ್ಞೂ.
ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರೋರಿಗೆ ಒಂದು ₹1,45,000 ಫೈನಲ್ ಮಾಡಿಕೊಡ್ತೀನಿ ಸರ್.
ಓಕೆ ಸರ್, ಮಾಡಲ್ಲ 2010 ಮಾಡಲ್ ಐತ್ರಿ, Ford Figo ಪೆಟ್ರೋಲ್ ವೇರಿಯಂಟು. ತಾವು ಆಲ್ರೆಡಿ ಓನರು ನಾಲ್ಕು ಆಗಿದ್ದೀರಾ, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು 1,69,000. ನಮ್ಮ ಕಡೆಯಿಂದ ಬಂದವರಿಗೆ ಏನಾದರೂ 1,45,000 ತನಕ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ, ಹೌದಾ?
ಹೌದು ಸರ್, ಹೌದು.
ಓಕೆ ರೀ ಸರ್, ಗಾಡಿ ತೊಗೊಂಡ್ರೆ ಏನು ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ ಅಲ್ಲ ಸರ್?
ಹ್ಞೂ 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 ಏನು ಮಾಡೋಂಗಿಲ್ಲ ಸದ್ಯಕ್ಕೆ, ಚೆನ್ನಾಗೈತೆ.
ಹ್ಞೂ, ಆರಾಮ್ ಫ್ಯಾಮಿಲಿ ಯೂಸ್ಗೆ ಯೂಸ್ ಮಾಡ್ಕೋಬೋದು.
ಹೌ, ಕಣ್ಮುಚ್ಚಿ.
ಹ್ಞೂ, ಗಾಡಿ ಇರೋಂಥ ಲೊಕೇಶನ್ ರೀ?
Mysuru Sathagalli bus depot.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲ್ಲ?
ಇದೆ ಸರ್, ಇದೆ ನಂಬರ್.
ಓಕೆ, ಆದಷ್ಟು ನಮ್ಮ ಕಡೆಯಿಂದ ಬಂದರೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಸರಿ ಸರ್, ಆಯಿತು.